ಕೃಷ್ಣ ತಾಯಿನ ನೋಡೋಕೆ ಹೋಗ್ತಾನೆ ದೇವಿಕಿನ.
ಹಾ.
ದೇವಿಕಿ ನೋಡೋಕೆ ಹೋದಾಗ ದೇವಿಕಿ ಅಳ್ತಾಳೆ, ಏನಪ್ಪ ಹದಿನಾಲ್ಕು ವರ್ಷ ಆದ್ಮೇಲೆ ಬಂದಿದ್ಯಾ, ನಮ್ಮ ಅಣ್ಣ ಕಂಸನೂ ಎಲ್ಲ ಹೋದ, ನಾವು ಇನ್ನೂ ಜೈಲಲ್ಲೇ ಇದ್ದೀವಲ್ಲ, ಏನಕ್ಕಪ್ಪ ನೀನು ನಮ್ಮನ್ನು ಬಿಡಿಸಿಲ್ಲ, ನಾವಿಲ್ಲೇ ಇದ್ದೀನಲ್ಲ, ನಿನ್ನ ಬಾಲ್ಯಾವಸ್ಥೆ, ನೀನು ಬೆಳೆದಿರೋದು ಏನು ನೋಡೋಕೆ ನನ್ನ ಕೈಲಿ ಆಗ್ತಿಲ್ಲ ಅಂತ ದೇವಿಕಿ ಕೇಳ್ತಾಳೆ.
ಹ್ಮ್.
ಆಗ ಕೃಷ್ಣ ಹೇಳ್ತಾನೆ, ಅಮ್ಮ ನೀನು ಹದಿನಾಲ್ಕು ವರ್ಷ ಇಲ್ಲಿ ಇರಲೇಬೇಕಮ್ಮ.
ಹ್ಮ್.
ಯಾಕೆ? ಹೋದ ಜನ್ಮದಲ್ಲಿ ನನ್ನನ್ನು ಕಾಡಿಗೆ ಹಟ್ಟುಬಿಟ್ಟೆ ನೀನು, ಹೋದ ಜನ್ಮದಲ್ಲಿ ನಂಗೆ ಹದಿನಾಲ್ಕು ವರ್ಷ ವನವಾಸ ಕಳಿಸ್ದೆ ಅಲ್ಲ, ಅದ್ರ ಕರ್ಮ ನಿನ್ನ ಜಾತಿಯಲ್ಲಿ ಹಾಗೆ ಗ್ರಹಗಳು ಬಂದು ಕೂತಿದೆ, ಅದಕ್ಕೆ ನೀನು ನನ್ನ ಕಾಡಿಗೆ ಹೋದೆ, ನೀನು ಜೈಲಲ್ಲಿ ಇದೆಯಾ ಅಷ್ಟೇ.
ಕೈಕೇಯಿ.
ಕೈಕೇಯಿ. ಹಾಗಾದ್ರೆ ನಾನ್ಯಾರು? ನೀನು ಕೈಕೇಯಿ. ಹಾಗಾದ್ರೆ ನೀನು ಬೆಳೆಸ್ತೋರು ನನ್ನ ಕೌಸಲ್ಯ ದೇವಿ, ಯಶೋಧಾದೇವಿ. ಕೌಸಲ್ಯಂಗೆ ನೀನು ಮಗು ಆಟ, ಮಗನ ಒಂದು ಆಸೆ ಪ್ರೀತಿ ಎಲ್ಲ ಹಾಳು ಮಾಡಿಬಿಟ್ಟೆ, ಕಾಡಿಗಟ್ಬಿಟ್ಟೆ ನನ್ನ.
ಹ್ಮ್.
ಹದಿನಾಲ್ಕು ವರ್ಷ ಏನು ಕಳ್ಕೊಂಡಿಲ್ಲೋ ಯಶೋಧಾದೇವಿ ಅಂದರೆ ಕೌಸಲ್ಯ ದೇವಿಗೆ ನಾನು ಆ ಸುಖ ಕೊಟ್ಟಿದ್ದೀನಿ, ನೀನು ನನ್ನ ಕಾಡಿಗೆ ಅಟ್ಟದೆ, ಅದರಿಂದ ನಿನ್ನ ಜಾತಕ ಜನ್ಮಕೊಂಡಿಲಿ ಹದಿನಾಲ್ಕು ವರ್ಷ ಕೂತ್ಕೋಬೇಕು ಅಂತ ಆಯಾ ಗ್ರಹಗಳು, ಶನಿ ಕಾರಾಗೃಹ ವಾಸ ಕಾರಕ, ಶನಿ ಜೈಲಿಗೆ ಕಳಿಸೋದು, ಕೋರ್ಟು ಜೈಲು ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗೋದು, ಶನಿ ಮಾಡಿಸೋದು ಅದನ್ನು, ಕಾರಾಗೃಹ ವಾಸ ಎಲ್ಲ.
ಹ್ಮ್.
ಮತ್ತು ಅಗಲಿಕೆ, ಮಗನ್ನ ಗಂಡನ್ನ ಹೆಂಡತಿ ಅಪ್ಪನ ಬೇರೆ ಮಾಡೋದು ಶನಿ ಜೊತೆಗೆ ರಾಹು. ಇವರು ಸಹ ಆ ಥರ ನಿನ್ನ ಜಾತಲ್ಲಿ ಇದೆ, ಅದರಿಂದ ನಿನ್ನ ಕರ್ಮ ತಪ್ಸೋಕ್ಕಾಗಲ್ಲ, ನೀನು ಹದಿನಾಲ್ಕು ವರ್ಷ ನೀನಿರ್ಬೇಕು.
ಹ್ಮ್. ಹ್ಮ್.
ರಾಮನ್ಗೋಸ್ಕರ ಶಬರಿ ಕಾಯ್ತಾ ಇದ್ಲು. ಅವಳಿಗೆ ಕಾಡಿನಲ್ಲಿ ರಾಮ ಬರೋವರೆಗೂ ಗೆಡ್ಡೆ ಗಣಸು ತಿಳ್ಕೊಂಡು ಅವಳು ಅಲ್ಲೇ ಇರಬೇಕು, ಅರಮನೆ ಇಲ್ಲ, ಅಪಾರ್ಟ್ಮೆಂಟ್ ಇಲ್ಲ, ವಿಲ್ಲ ಇಲ್ಲ, ಎಂಥದ್ದಿಲ್ಲ. ಅವಳು ಆ ಜಾತಕ ಹಂಗಿತ್ತು. ಆಗ ರಾಮ ಹೋದ, ಅವ್ನು ದರ್ಶನ ಕೊಟ್ಟ, ಅವಳಿಗೆ ಹಣ್ಣು ಕೊಟ್ಲು, ತಿಂದ ಮಾಡ್ದ, ಅಲ್ಲಿಗೆ ಅವಳು ಮುಕ್ತಿ ಸಿಕ್ತು. ಅಲ್ಲಿವರೆಗೂ ಆತ್ಮ ಹಂಗೆ ಇವತ್ತೂ ಶಬರಿ ಬದುಕ್ತಿದ್ಲು ರಾಮ ಹೋಗ್ಲಿಲ್ಲ ಅಂದರೆ. ಆ ಜಾತಕ ಹಂಗಿತ್ತು.
ಹ್ಮ್. ಹ್ಮ್.
ರಾವಣ ಶಿವನಿಂದ ಅಮರತ್ವ ಪಡೆದ, ಆತ್ಮಲಿಂಗ ತಗೊಂಬಂದ, ನಿಂಗೆ ಸಾವೇ ಇಲ್ಲ ಅಂದ. ಅವನು ಎಲ್ಲೂ ಸಾವು ಬರಬಾರ್ದು ಅಂತ ವರ ಕೇಳಿದ್ದ. ಆದರೆ ಒಬ್ಬ ರಾಮನಿಂದ ಅವನಿಗೆ ಸಾವು ಬಂತು. ಹಾಗಾದರೆ ಈಶ್ವರನ ವರ ಸುಳ್ಳಾಯ್ತಲ್ಲ, ಈಶ್ವರ ಯಾಕೆ ಕಾಪಾಡಲಿಲ್ಲ? ನಾನು ಆಗಲೇ ಹೇಳಿದೆ, ಯಾವ ಗ್ರಹಗಳು ಯಾವ ದೇವತೆ ನಮ್ಗೆ ಕಾಪಾಡೋಕ್ಕೆ ಸಾಧ್ಯ ಇಲ್ಲ, ನಮ್ದು ಏನು ಕರ್ಮ ಇದೆಯೋ ಆ ಕರ್ಮನೇ ನಡಿಬೇಕು. ಯಾಕಂದ್ರೆ ಹೋದ ಜನ್ಮದ ರಾವಣ ಒಬ್ಬ ರಾಕ್ಷಸನಾಗಿದ್ದ, ಆದ ಕರ್ಮಕ್ಕೆ ಮತ್ತೆ ರೀ ಬರ್ತಾ ಇತ್ತು. ನೋಡಿ, ನಮ್ಮ ಕಾಡಿಗೆ ಬರಬೇಕು, ರಾವಣ ಸಂಹಾರ ಆಗಬೇಕು, ಸೀತೆನ ಅಪಹರಿಸ್ಕೋಬೇಕು, ರಾವಣ ಜಾತಕಲಿತ್ತು. ಅಂತ ದೊಡ್ಡ ರಾಜನ ಮಗ ಕಾಡಿಗೆ ಬಂದಿದ್ದ, ಎ ಸಿ ಇಲ್ಲ, ಫ್ಯಾನ್ ಇಲ್ಲ, ಒಳ್ಳೆ ಮನೆ ಇಲ್ಲ, ಶೆಡ್ಡಲ್ಲಿ ಕಾಡಲ್ಲಿ ಗುಹೆಯಲ್ಲಿ ಗುಡಿಸಲು ಮಲಗಿದ್ದ.
ಹ್ಮ್.
ಅವನ ಜಾತಕ ಹಂಗಿತ್ತು. ಯಾಕಂದ್ರೆ ರಾಮ ಹಲವಾರು ರಾಕ್ಷಸನೆಲ್ಲ ಸಾಯಿಸಿದ್ದ, ಅದು ಕರ್ಮ ಅವನು ಅನುಭವಿಸ್ಬೇಕಾಯಿತು. ರಾಮ ಕೃಷ್ಣನೇ ಅನುಭವಿಸ್ಬೇಕು, ನಾವೆಲ್ಲ ಯಾವ ಲೆಕ್ಕ. ಅದರಿಂದ ಯಾವ ಗ್ರಹಗಳು ಯಾವ ದೇವತೆಗಳು ನಮ್ಗೆ ಸಪೋರ್ಟ್ ಮಾಡಲ್ಲ. ನೀವು ಏನೋ ಗ್ರಹ ಪೂಜೆ ಮಾಡಿದ್ರೆ, ದೇವತಾ ಪೂಜೆಗಳು ಮಾಡಿದ್ರೆ ಅದು ನೆಕ್ಸ್ಟ್ ಬರ್ತ್ಗೆ ಹೋಗುತ್ತೆ, ಆದ್ರೆ ಈ ಬರ್ತು ಅದು ನಮ್ಮನ್ನು ಸಂರಕ್ಷಣೆ ಮಾಡಲ್ಲ. ಇದು ನನ್ನ ರಿಸರ್ಚ್.
ಹ್ಮ್. <laughs>